Hi friends, welcome to RDS Media Work. ಕನ್ನಡದ ಜನಪ್ರಿಯ ಹಾಸ್ಯ ಕಲಾವಿದ, ಪೋಷಕ ನಟ Vaijnath Biradar ಅವರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಚೆನ್ನಾಗಿದ್ದೀರಾ ಅಂತ ಕೇಳಿ ಅದೆಷ್ಟೋ ಜನರನ್ನ ನಕ್ಕು ನಗಿಸಿದವರು. ಇವರ ಕಾಮಿಡಿಗೆ ಮನಸೋತವರೇ ಇಲ್ಲ. 500ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಕಾಮಿಡಿ ಪಾತ್ರ, ಪೋಷಕ ಪಾತ್ರಗಳಲ್ಲಿ ಮಿಂಚಿರೋ ಈ ಕಲಾವಿದ ರಂಗಭೂಮಿಗೆ ಎಂಟ್ರಿ ಕೊಟ್ಟಿದ್ದು ಹೇಗೆ ಗೊತ್ತಾ? ಇವರು ಸಿನಿಮಾ ರಂಗಕ್ಕೆ ಬರಲು ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಆ ಒಂದು ಸಿನಿಮಾನೇ ಕಾರಣ ಅಂತೆ. ಅಣ್ಣ ಅವರ ಅದೊಂದು ಸಿನಿಮಾದಿಂದ ಸ್ಫೂರ್ತಿಯಾಗಿ ಊರನ್ನೇ ಬಿಟ್ಟು ಬಂದಿದ್ರಂತೆ Biradar ಅವರು. ಅಂದು ಬಣ್ಣ ಹಚ್ಚಿದ್ದ Biradar ಅಣ್ಣ ಅವರ ಜೊತೆಗಷ್ಟೇ ಅಲ್ಲ, ಅವರ ಕುಟುಂಬದ ಎಲ್ಲರ ಜೊತೆಗೂ ಕೂಡ ಸ್ಕ್ರೀನ್ ಶೇರ್ ಮಾಡಿದ್ದಾರೆ. Biradar ಅವರ ಈ ಲೈಫ್ ಜರ್ನಿ ಬಗ್ಗೆ ಇವತ್ತು ಈ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ RDS media ವರ್ಕ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನ್ನ ಒತ್ತಿ. Vaijnath Biradar ಅವರು ಕನ್ನಡ ಚಿತ್ರಲೋಕ ಕಂಡಂತಹ ಅದ್ಭುತ ಪ್ರತಿಭೆ. 1952 ಜೂನ್ 26ರಂದು ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ತೇಂಗಂಪುರ ಗ್ರಾಮದಲ್ಲಿ ರೈತ ಕುಟುಂಬದಲ್ಲಿ ಜನಿಸ್ತಾರೆ. ಇವರ ತಂದೆ ಬಸಪ್ಪ Biradar, ತಾಯಿ ನಾಗಮ್ಮ. ಚಿಕ್ಕ ವಯಸ್ಸಿನಲ್ಲೇ ತಂದೆ ತೀರಿಕೊಂಡಾಗ ಮನೆಯ ಜವಾಬ್ದಾರಿಯನ್ನ Biradar ಹೊತ್ತುಕೊಂಡ್ರು. ಇದಕ್ಕಾಗಿ ಶಾಲೆ ಬಿಡುವಂತಹ ಪರಿಸ್ಥಿತಿ ಸಹ ಎದುರಾಯಿತು. Biradar ಅವರು ಬಾಲ್ಯದಿಂದನೂ ಕೂಡ ಭಜನೆ, ನಾಟಕ, ಕೋಲಾಟಗಳಲ್ಲಿ ಹೆಚ್ಚು ಆಸಕ್ತಿಯನ್ನ ಹೊಂದಿದ್ರು. ಬರಿಗೈಯಲ್ಲಿ ಬಸ್ ಹಿಡಿದು ಕಲಾವಿದನಾಗೋ ಆಸೆಗೆ ಬೆಂಗಳೂರಿಗೆ ಬಂದಿದ್ದ Biradar ಸಾಕಷ್ಟು ಕಷ್ಟವನ್ನು ಸಹ ಪಟ್ಟರು. ಕಾಶಿನಾಥ್ ಅವರ ಅಜಗಜಾಂತರ ಸಿನಿಮಾದ ಮೂಲಕ ಚಿತ್ರರಂಗದ ಸಿನಿಪಯಣವನ್ನು ಇವರು ಆರಂಭಿಸಿದರು. ಅದಾದ ಬಳಿಕ ತರ್ಲೆ ನನ್ಮಗ ಚಿತ್ರದಲ್ಲಿ ಭಿಕ್ಷುಕನ ಪಾತ್ರ Biradar ಅವರ ಕೈ ಹಿಡಿತು. ಇನ್ನು ಸ್ಪೇನ್ನ ಮ್ಯಾಡ್ರಿಡ್ನಲ್ಲಿ ನಡೆದಂತಹ 2011ನೇ ಸಾಲಿನ ಇಮ್ಯಾಜಿನ್ ಇಂಡಿಯಾ ಚಲನಚಿತ್ರೋತ್ಸವದಲ್ಲಿ ಗಿರೀಶ್ ಕಾಸರವಳ್ಳಿ ನಿರ್ದೇಶನದ ಕನಸೆಂಬೋ ಕುದುರೆಯನ್ನೇರಿ ಚಿತ್ರಕ್ಕೆ ಅತ್ಯುತ್ತಮ ನಟ ಪ್ರಶಸ್ತಿ ಕೂಡ ಪಡೆದಿದ್ದಾರೆ. 2014ರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ Biradar ಅವರು ತಮ್ಮದಾಗಿಸಿಕೊಂಡಿದ್ದಾರೆ. ಇನ್ನು ಓಮಲ್ಲಿಗೆ, ಅಕ್ಕ, ಹುಲಿಯ, ಮಠ, ಲವ್ ಟ್ರೈನಿಂಗ್, ದೊರೆ, ಉಶ್, ಸುಂಟರ್ಗಾಳಿ, ಹುಬ್ಬಳ್ಳಿ, ಉಪ್ಪಿಟ್ಟು, ಜಾಕಿ, ದನ ಕಾಯೋನು ಸೇರಿದಂತೆ ಸುಮಾರು 500ಕ್ಕೂ ಹೆಚ್ಚು ಚಿತ್ರಗಳಲ್ಲಿ Biradar ಅವರು ನಟಿಸಿದ್ದಾರೆ. ಅಷ್ಟೇ ಅಲ್ಲ, ಇವರು ಹಿಂದಿಯ ಹ್ಯಾಂಗ್ ಟು ಡೆತ್ ಮೂವಿನಲ್ಲೂ ಕೂಡ ಬಣ್ಣ ಹಚ್ಚಿದ್ರು. ಕನ್ನಡ, ಹಿಂದಿ, ಲಂಬಾಣಿ, ತುಳು ಸಿನಿಮಾದಲ್ಲೂ ಕೂಡ ನಟಿಸಿ Biradar ಅವರು ಸೈ ಅನ್ಸ್ಕೊಂಡಿದ್ದಾರೆ. ಕುಡುಕ ಪಾತ್ರ ಆದರೂ ಸರಿ, ಭಿಕ್ಷುಕನ ಪಾತ್ರ ಆದರೂ ಸರಿ, ಯಾವ ಪಾತ್ರ ಕೊಟ್ಟರೂ ಅದರಲ್ಲಿ ಲೀಲಾಜಾಲವಾಗಿ ನಟಿಸೋ ಸಾಮರ್ಥ್ಯ ಹೊಂದಿದ್ದಾರೆ Biradar ಅವರು. ಸುಮಾರು 3 ದಶಕಗಳಿಗೂ ಹೆಚ್ಚು ಕಾಲ ರಂಗಭೂಮಿ ಸೇರಿದಂತೆ ಸಿನಿರಂಗದಲ್ಲಿ ಸಕ್ರಿಯರಾಗಿರೋ Biradar ಅವರು ಬಣ್ಣದ ಲೋಕಕ್ಕೆ ಬಂದಿದ್ದೇ ಒಂದು ಅಚ್ಚರಿಯ ಸಂಗತಿ. ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಫೂರ್ತಿ ಪಡೆದು ಹುಟ್ಟೂರನ್ನು ಬಿಟ್ಟು ಬೆಂಗಳೂರಿಗೆ ಬಂದಿದ್ರು. ಈ ವಿಚಾರವನ್ನು ಸ್ವತಃ Biradar ಅವರೇ ಹಂಚಿಕೊಂಡಿದ್ದಾರೆ. ಎಸ್, ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯಿಸಿದಂತಹ ಬಂಗಾರದ ಮನುಷ್ಯ ಚಿತ್ರವನ್ನ ಸಿನಿಪ್ರಿಯರು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಆ ಚಿತ್ರದಲ್ಲಿ ಅಣ್ಣವರ ಒಂದು ಆಕ್ಟಿಂಗ್ಗೆ ಕಣ್ಣೀರು ಹಾಕಿದವರೇ ಇಲ್ಲ. ಚಿತ್ರದ ಕೊನೆಯಲ್ಲಿ ತನ್ನದೆಲ್ಲವನ್ನ ಬಿಟ್ಟು ಸೂರ್ಯ ಮುಳುಗೋ ಕಡೆ ಅಣ್ಣವರು ಹೆಜ್ಜೆ ಹಾಕ್ತಾರೆ. ಈ ಸಿನಿಮಾವನ್ನ ನೋಡಿ ಸ್ಫೂರ್ತಿಗೊಂಡಿದ್ದಂತಹ Biradar ಅವರು ಹುಟ್ಟೂರನ್ನ ಬಿಟ್ಟು ಬಂದಿದ್ರಂತೆ.
ರಾಜ್ಕುಮಾರ್ ಅವರ ಬಗ್ಗೆ ಕಥಾನಾಯಕನ ಕಥಾ ಎಂಬ ಅಂಕಣದಲ್ಲಿ ಅವರು ಪತ್ರಿಕೆಗಳಲ್ಲಿ ಬರ್ತಾ ಇತ್ತು. ಅದನ್ನ ಓದಿ ರಂಗಭೂಮಿಗೆ ಸೇರಿದ್ರಂತೆ Vaijnath Biradar ಅವರು. ಇನ್ನು ಆರಂಭದಲ್ಲಿ ಇವರು ಬೆಳಗಾವಿ ಜಿಲ್ಲೆಯ ಗೋಕಾಕ್ನ ಅಪ್ಪಾಸಾಬ್ ಅವರ ನಾಟಕ ತಂಡದಲ್ಲಿ ಕೆಲಸವನ್ನ ಮಾಡ್ತಿದ್ರು. ಬಳಿಕ MS Satyu ನಿರ್ದೇಶನದ ಬರ ಚಿತ್ರದಲ್ಲಿ ನಟ ಅನಂತ್ನಾಗ್ ಅವರ ಸಹಾಯದಿಂದ ಇವರು ಸಣ್ಣ ಪಾತ್ರವನ್ನ ಒಂದನ್ನ ಆ ಚಿತ್ರದಲ್ಲಿ ಗಿಟ್ಟಿಸ್ಕೊಳ್ತಾರೆ. ಆಮೇಲೆ ಅನಂತ್ನಾಗ್ ಅವರ ಸಲಹೆಯಂತೆ ಬೆಂಗಳೂರಿಗೆ ಬರ್ತಾರೆ Vaijnath Biradar ಅವರು. ಹೀಗೆ ಜೀವನ ಸಾಗ್ತಾ ಇದ್ದಂತಹ ಒಂದು ಟೈಮಲ್ಲಿ ರಾಜ್ಕುಮಾರ್ ಅವರು ತಾಯಿಗೆ ತಕ್ಕ ಮಗ ಸಿನಿಮಾದಲ್ಲಿ ನಟಿಸ್ತಾ ಇರ್ತಾರೆ. ಆಗ Biradar ಅವರು ಮದ್ರಾಸ್ಗೆ ಹೋಗಿ ಅಣ್ಣವರನ್ನ ಭೇಟಿ ಕೂಡ ಮಾಡ್ತಾರೆ. ನಾನು ಕರ್ನಾಟಕದಿಂದ ಬಂದಿದ್ದೇನೆ ಅಂತ ಹೇಳಿದ್ರಂತೆ Biradar ಅವರು. ಅದಕ್ಕೆ ಅಣ್ಣವರು ಏನ್ ಮಾಡ್ತೀರಿ ತಾವು ಅಂತ ಕೇಳಿದ್ರಂತೆ. ಆಗ Biradar ಅವರು ನಿಮ್ಮ ಮನೆಯಲ್ಲಿ ಏನಾದರೂ ಕೆಲಸ ಮಾಡ್ಕೊಂಡು ಇರ್ತೀನಿ, ಕೆಲಸ ಕೊಡಿ ಅಂತ ಅಂದಿದ್ರಂತೆ. ಅದಕ್ಕೆ ಅಣ್ಣವರು ನಿಮಗೆ ಕಾರ್ ಓಡಿಸೋದಕ್ಕೆ ಬರುತ್ತಾ ಅಂತ ಕೇಳಿದ್ರಂತೆ. ಆಗ Biradar ಅವರು ಒಂದು ಸೆಕೆಂಡಲ್ಲಿ ಶಾಕಿಗಾಗಿ, ಸರ್ ನಾನು ರಂಗಭೂಮಿಯ ಕಲಾವಿದ ಅಂತ ಹೇಳಿದಾಗ ಅಣ್ಣ ಅವರು ಕಲಾವಿದರು ಪಾತ್ರಗಳನ್ನ ಮಾಡಬೇಕು, ಮನೆಯಲ್ಲಿ ಕೆಲಸ ಮಾಡಬಾರ್ದು ಅಂತ ಹೇಳಿದ್ರಂತೆ. ಇದಕ್ಕೆ Biradar ಅವರು ಅಣ್ಣವರನ್ನೇ ನನಗೊಂದು ಚಾನ್ಸ್ ಕೊಡಿಸಿ ಸರ್ ಅಂತ ಕೇಳೇ ಬಿಡ್ತಾರೆ. ಇದಕ್ಕೆ ರಾಜ್ಕುಮಾರ್ ಅವರು ಕೂಡ ಕಂಠೀರವ ಸ್ಟುಡಿಯೋಗೆ ಬನ್ನಿ ಅಂತ ಹೇಳಿದ್ರಂತೆ. ಆದರೆ ಅದಾದ ಬಳಿಕ Biradar ಅವರಿಗೆ ಕಂಠೀರವ ಸ್ಟುಡಿಯೋಗೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ, ಅದು ಹಾಗೆ ಗ್ಯಾಪ್ ಆಗಿ ಹೋಗ್ಬಿಡುತ್ತೆ. ಆದರೆ ಇದೆಲ್ಲ ಹಾಗೆ ಬಿಡಲ್ಲ Biradar ಅವರು. ಸಿನಿಮಾಗಳಲ್ಲಿ ಯಾವುದೇ ಪಾತ್ರ ಸಿಕ್ಕಿದ್ರೂ ಕೂಡ ಅದರಲ್ಲಿ ನಟಿಸ್ತಾ ಇರ್ತಾರೆ. ಅದಾದ ನಂತರ ರಾಜ್ಕುಮಾರ್ ಅವರ ಜೊತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ ಮಾಡೋ ಅವಕಾಶ ಕೂಡ ಒದಗಿ ಬರ್ಬಿಡುತ್ತೆ. ಆಗ Biradar ಅವ್ರನ್ನ ನೋಡಿ ಅಣ್ಣವರು ಸಹ ಖುಷಿ ಪಟ್ಟಿದ್ರಂತೆ. ಬಳಿಕ ಶಿವರಾಜ್ ಕುಮಾರ್ ಅವ್ರ ಜೊತೆ 8ರಿಂದ 10 ಸಿನಿಮಾಗಳನ್ನ ಮಾಡ್ತಾರೆ. ರಾಘವೇಂದ್ರ ರಾಜ್ಕುಮಾರ್ ಅವ್ರ ಜೊತೆ ಸ್ವಸ್ತಿಕ್ ಸಿನಿಮಾದಲ್ಲಿ ಅಭಿನಯಿಸ್ತಾರೆ. ಪುನೀತ್ ರಾಜ್ಕುಮಾರ್ ಅವರ ಜೊತೆ ಕೂಡ ಇವರು 3ರಿಂದ 4 ಸಿನಿಮಾದಲ್ಲಿ ನಟಿಸ್ತಾರೆ. ಈಗ ಎಕ್ಕ ಸಿನಿಮಾದಲ್ಲಿ ಯುವ ಜೊತೆ ನಟಿಸಿ ರಾಜ್ಕುಮಾರ್ ಅವರ ಕುಟುಂಬದ ಎಲ್ಲರ ಜೊತೆ, ಅಂದರೆ 3 ತಲೆಮಾರಿನ ನಟರ ಜೊತೆ ನಟಿಸಿದಂತಹ ಹೆಗ್ಗಳಿಕೆ Vaijnath Biradar ಅವರಿಗಿದೆ. ಸೊ ಅಣ್ಣವರು ಅವರ ಮಕ್ಕಳು, ಇದೀಗ ಅವರ ಮೊಮ್ಮಕ್ಕಳ ಜೊತೆ ಕೂಡ ನಟಿಸಿದ್ದಕ್ಕೆ ಬಿರಾದರ್ಗೂ ಕೂಡ ಖುಷಿ ಪಟ್ಟಿದ್ದಾರೆ. ಇದು ನನ್ನ ಪುಣ್ಯ, ನನ್ನ ಸುದೈವ ಅಂತ ಕೂಡ ಖುಷಿಯನ್ನ ಪಟ್ಟಿದ್ದಾರಂತೆ. ತಮ್ಮ 73ನೇ ವಯಸ್ಸಿನಲ್ಲೂ ಕೂಡ ಅದೇ ಜೋಶ್, ಅದೇ ಚಾರ್ಮ್, ಅದೇ ನಟನೆ, ಅದೇ ಔಟ್ಲುಕ್ನಿಂದ ಇವತ್ತಿಗೂ ಕೂಡ Biradar ಅವರು ಸಿನಿಮಾ ರಂಗದಲ್ಲಿ ಸಕ್ರಿಯರಾಗಿದ್ದಾರೆ. ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳಲ್ಲಿ Biradar ಅವರು ನಟಿಸಲಿ, ಹೀಗೆ ಸಿನಿಪ್ರಿಯರನ್ನ ತಮ್ಮ ವಿಭಿನ್ನ ಔಟ್ಲುಕ್ ಕಾಮಿಡಿಯಿಂದ ರಂಜಿಸಲಿ ಅಂತ ಆಶಿಸೋಣ. Hi friends, welcome to RDS Media Work. ಕನ್ನಡದ ಜನಪ್ರಿಯ ಹಾಸ್ಯ ಕಲಾವಿದ, ಪೋಷಕ ನಟ Vaijnath.